ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ. ಅಷ್ಟೇ ಯಾಕೆ, ನಮ್ಮನ್ನು ಹೆತ್ತವಳು ಒಂದು ಹೆಣ್ಣು, ಹೊತ್ತವಳು ಭೂಮಿ ತಾಯಿಯು ಹೆಣ್ಣು. ಈ ಹೆಣ್ಣು ಇಲ್ಲದೆ ಜೀವನವೇ ಇಲ್ಲ ಅನ್ನೋ ಒಂದು ಗಾದೆನೇ ಇದೆ. ಈ ವಿಷಯ ನಾನು ಹೇಗೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದರೆ, ಇಂದು ರಾಮದುರ್ಗ ನಗರದ ಶ್ರೀನಿವಾಸ ಕಲ್ಯಾಣ ಮಂಟಪದಲ್ಲಿ ರಾಮದುರ್ಗ ತಾಲೂಕಿನ ಎಲ್ಲ ಮಹಿಳಾ ಸಂಘಟನೆಗಳ ಒಕ್ಕೂಟ, ಅಂದರೆ ಎಲ್ಲ ಮಹಿಳಾ ಸಂಘಟನೆಗಳ ಸಹಯೋಗದಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ದಾಕ್ಷಾಯಿಣಿ ಕುಂಬಾರಗಿರಿ ಮಠ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಮುಖ್ಯ ಮುಖ್ಯ ಅತಿಥಿಗಳಾಗಿ ಗೋಕಾಕದಿಂದ ಶ್ರೀಮತಿ ರಜನಿ ಅಶೋಕ್ ಜಿರ್ಗ್ಯಾಳ, ರಾಜ್ಯಾಧ್ಯಕ್ಷರು ಶಿರಿಗಡ ಶಿರಿಗನ್ನಡಂ ವೇದಿಕೆ, ಹಾಗೂ ಶ್ರೀಮತಿ ಪ್ರೇಮಕ್ಕ ಅಂಗಡಿ ಜಾಗತಿಕ ಲಿಂಗಾಯತ ವೇದಿಕೆ ಮತ್ತು ಖ್ಯಾತ ವಕೀಲರಾದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಪಂಚಗಾಂವ್ ಇವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ರಾಮದುರ್ಗದ ಮಹಿಳಾ ಮಣಿಗಳು ಯಾರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಮಹಿಳಾ ಮಣಿಗಳಿಗೆ ಒಂದು ಪುರಸ್ಕಾರ ಅಂದರೆ ಸನ್ಮಾನ ಮಾಡಿಸುವ ಮೂಲಕ ಅವರನ್ನು ಗೌರವಿಸಿದರು. ಬನ್ನಿ ನೋಡೋಣ.
ಬಂದರು. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಹಾಗೆ ಒಬ್ಬ ಗಂಡ ಮಗನಿಗೆ ಜನ್ಮ ನೀಡಿದರು. ತಮ್ಮ ನಲವತ್ತನೇ ವಯಸ್ಸಿನಲ್ಲಿ ಗಂಡನನ್ನು ಕಳೆದುಕೊಂಡು ಅಡಿಗೆ ಕೆಲಸ ಮಾಡಲು ಹೋಗುತ್ತಾರೆ. ಮದುವೆ ಅಡಿಗೆಗೆ ಹಾಗೂ ಮನೆ ಮನೆ ಅಡಿಗೆ ಮಾಡಲು ಹೋಗಿ ಸ ಬಹಳ ಶ್ರಮಪಟ್ಟು ತಮ್ಮ ಕೆಲಸವನ್ನು ನಿರ್ವಹಿಸುತ್ತಾರೆ. ಹಾಗೆ ಧಾರ್ಮಿಕ ಕೆಲಸದಲ್ಲಿಯೂ ಕೂಡ ಅವರು ಯಾವುದೇ ಮುಲಾಜಿಲ್ಲದೆ, ಅಮ್ಮ ಸ್ವಲ್ಪ ಕೆಲಸ ಐತಿ ಬರ್ಬೇಕು ನೀವು ಅಂದ್ರೆ ಬುತ್ತಿ ಪೂಜೆ ಮಾಡೋದ್ರಲ್ಲಿ ಬೆಳಿಗ್ಗೆ ರಾತ್ರಿ ಮೂರು ಗಂಟೆಗನ ಎದ್ದು ಅವ್ರ ಏನು ಮಾಡ್ಬೇಕು ಹೇಳಂತಂದು ಮಡಿ ನೀರಿನೊಳಗನ ಹೋಗಿ ಅಷ್ಟಕ್ಕೊಂದು ಅನ್ನ ಮಾಡೋದು, ಅದಕ್ಕೆ ಏನು ವ್ಯವಸ್ಥೆ ಬೇಕು ಅದೆಲ್ಲ ಮಾಡಿಕೊಡ್ತಾರೆ. ಅದೇ ರೀತಿ ಹನ್ನೆರಡು ಬಾಣೆತನ ಕೂಡ ಅವರು ಮಾಡ್ಯಾರ. ಈ ವಯಸ್ಸಿನಲ್ಲೂ ಈಗ ಅವ್ರಿಗೆ ಎಪ್ಪತ್ತೆಂಟು ವಯಸ್ಸು. ಈ ವಯಸ್ಸಿನಲ್ಲಿಯೂ ಅವರು ಯಾರ ಮನೆಗೆ ಕರಿತೀರಿ, ಅಮ್ಮ ನನಗೆ ಒಂದು ಸ್ವಲ್ಪ ಕೆಲಸ ಐತೆ ಅಂತ ಕೇಳೋದಷ್ಟ ತಡ, ತನ್ನ ಮನೆಯೊಳಗೆ ಬೇಕಾದ ಕೆಲಸ ಇರಲಿ ಬೇಕಾದ ಕೆಲಸ ಇರಲಿ ಅದನ್ನು ಬಿಟ್ಟು ಆತ ನಾ ಮಾಡಿಕೊಡ್ತೀನಿ ಬಾ ಅಂತಂದು ಬರ್ತಾರ. ಎರಡು ಸೇರು ಬ್ಯಾಳಿಗೆ ಹಾಕಿದ್ರು, ಎರಡು ಕೆ ಜಿ ಬ್ಯಾಳಿಗೆ ಹಾಕಿದ್ರು ಒಬ್ಬರ ಮಾಡಿಕೊಡ್ತಾರ ಅವ್ರು ಈ ವಯಸ್ಸಿನೊಳಗೂ. ನಮ್ಮ ಮನೆ ಕೆಲಸದಿಂದ ಬಂದ್ರಂದ್ರೆ ಅಡುಗೆ ಮಾಡಾಕ ಯಪ್ಪ ಯಾಕೆ ಬರ್ತಾರಪ್ಪ ಮಕ್ಳು ಅನ್ನೋ ಹಂಗಾಗೈತಿ ಈಗಿನ ಕಾಲದೊಳಗೆ. ಹಂಗಾಗಿ ಈ ವಯಸ್ಸಿನೊಳಗೂ ಅವ್ರು ಇಷ್ಟೊಂದು ಅಡುಗೆ ಇದನ್ನ ತಮ್ಮ ಮನೆ ಕೆಲಸ ಮಾಡೋದಲ್ದನ ಹಾಗಾಗಿ ಈ ವಯಸ್ಸಿನೊಳಗೂ ಒಂದು ಒಬ್ಬರ ಮನೆಗೆ ಹೋಗಿ ಇನ್ನೂ ಅಡುಗೆ ಮಾಡಕ್ಕೆ ಹೋಗ್ತಾರ್ರಿ ಅವ್ರಿಗೆ ಪ್ರೆಸೆಂಟ್ ಒಂದು ಮನೆಯೊಳಗೆ. ಅದಕ್ಕೆ ಅವ್ರಿಗೆಲ್ಲರಿಗೂ ಗೌರವಾನ್ವಿತವಾಗಿ ತುಂಬು ಹೃದಯದ ಚಪ್ಪಾಳೆಯನ್ನು ಹಾಕುತ್ತಾ ಗೌರವಿಸ್ಬೇಕಂತ ಕೇಳ್ಕೊತೀನಿ.
ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಕ್ಕಂಥವ್ರು ಶ್ರೀಮತಿ ಮಹಾದೇವಿ ಹಾಲಬಾವಿ ಗೃಹಿಣಿಯಾಗಿಯೂ ಕೂಡ ತಮ್ಮದೇ ಆದಂಥ ಒಂದು ಪ್ರಾಮಾಣಿಕವಾದಂತಹ ಜೀವನ ಶೈಲಿಯನ್ನು ರೂಪಿಸಿಕೊಂಡು.
ತಾಯಿ ಭುವನೇಶ್ವರಿಯನ್ನು ಮನದಲ್ಲಿ ನೆನೆಸಿ, ಸೈನಿಕನನ್ನು ಮತ್ತು ರೈತನನ್ನು ಮನದಲ್ಲಿ ನೆನೆಸಿ, ಬೆಳಗ್ಗೆಯಿಂದ ರಾತ್ರಿವರೆಗೆ, ರಾತ್ರಿಯಿಂದ ಅತ್ತೆ ಮಾವ, ತಂದೆ ತಾಯಿ, ಸಂಸಾರ ಅನ್ನೋ ಜಂಜಾಟದಲ್ಲಿ ಮುಳುಗೇಳುವ ಎಲ್ಲ ಮಹಿಳೆಯರಿಗೆ ಸಾಷ್ಟಾಂಗ ವಂದನೆಗಳನ್ನು ಹೇಳಿ, ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ವೇದಿಕೆಯಲ್ಲಿ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರೇ, ಪ್ರೀತಿಯ ಸಹೋದರಿಯರೇ ಮತ್ತು ಸಹೋದರರೇ ಮತ್ತು ಮುದ್ದು ಮಕ್ಕಳೇ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಅಂದ ತಕ್ಷಣನೇ ಒಂದೇ ದಿವ್ಸಕ್ಕೆ ನಮ್ಮ ದಿನಾಚರಣೆ ಮುಗಿತೈತೇನ್ರಿ? ಮುಗಿತೈತೇನ್ರಿ? ಮುಗಿಯಂಗಿಲ್ಲ. ದಿನಾಚರಣೆ ನಮ್ದು ದಿನವೂ ಇರ್ತದ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕ, ರಾತ್ರಿ ಮಲಗಿ ಬೆಳಗ್ಗೆ ಏಳುವಾಗ ಏನು ಮಾಡಲಿ ಮುಂಜಾನೆದ ಅಡಿಗೆ ಅನ್ನೋ ತನಕ ಹೆಣ್ಣು ಮಕ್ಕಳದ ದಿನಾಚರಣೆ ದಿನವೂ ಆಚರಣೆ ಆಗಿರ್ತದೆ. ನನಗೆ ಅದಕ್ಕೆ ನಾನು ಅಂತ ಇರ್ತೇನೆ, ದಿನಾಚರಣೆ ಯಾಕೆ ಮಾಡಬೇಕು ಅಂತ. ಆದರೂ ಅವರೆಲ್ಲರೂ ನಮಗೋಸ್ಕರ ಒಂದು ದಿನ ಅಂತ ಒಂದು ಆರಿಸಿಟ್ಟಾರಲ್ಲ, ಯಾರು ಆರಿಸಿದಾರೆ ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮಹಿಳೆಯರನ್ನು ಗುರುತಿಸಿದ್ದಾರೆ ಅಂತ. ಯಾಕಂದ್ರೆ ಇಪ್ಪತ್ನಾಲ್ಕು ತಾಸು ದುಡಿದ್ರು ಕೂಡ ಕೈಯಲ್ಲಿ ಒಂದು ನಯಾ ಪೈಸೆ ಅವಳದಲ್ಲ. ಮಗುವನ್ನ ಹೊಟ್ಟೆಯಲ್ಲಿ ಇಟ್ಕೊಂತಾಳೆ, ಆ ಮಗುವಿಗೆ ತನ್ನ ಹೆಸರು ಕೊಡಲ್ಲ. ಅವಳು ಯಾರು? ಒಂದು ಹೆಣ್ಣು ಮಗಳು. ಅದಕ್ಕೆ ನನಗೆ ತುಂಬ ಖುಷಿ ಆಗೋದಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ. ನಾನು ಒಂದು ಹೆಣ್ಣಾಗಿ ನಾ ಎಂದೂ ಕೂಡ ಬೇಜಾರು ಮಾಡ್ಕೊಂಡಿಲ್ಲ ನಾನೊಬ್ಳು ಹೆಣ್ಣು ಮಗಳು ಅಂತ. ನನಗೆ ಖುಷಿ ಇದೆ ನಾನೊಂದು ಹೆಣ್ಮಗಳು ಅಂತ. ಯಾಕೆ ಅಂತಂದ್ರೆ ಹೆಣ್ಣು ಮಗಳಾಗಿ ಏನ್ ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ. ಈಗ ನೀವು ಅಂದ್ರು, ನಾನು ನನ್ನದೇ ಅಂದ್ರೆ ನಾವು ಬಹಳ ಜನನ್ನು ನಾವು ರೋಲ್ ಮಾಡೆಲ್ಗಳಾಗಿ ತಗೋತೀವಿ. ನಾನು ಬೇರೆಯವ್ರ ರೋಲ್ ಮಾಡೆಲ್ಗಿಂತ ನನ್ನನ್ನೇ ನಾನು ನೀವು ಅಂತಿರ್ಬೇಕು, ತಮಗೆ ತಾವು ಯಾಕೆ ಹೊಗಳ್ಕೊತಾರೆ ಅಂತಂದ್ರೆ, ಯಾಕೆ ಹೊಗಳ್ಕೊತೀನಿ ಅಂತಂದ್ರೆ, ನಾನು ಸಿರಿಗನ್ನಡ ಮಹಿಳಾ ವೇದಿಕೆ ರಾಜ್ಯಾಧ್ಯಕ್ಷೆ, ನೃತ್ಯ ನಿರ್ದೇಶಕಿ, ಭರತನಾಟ್ಯದಿಂದ ಹಿಡಿದು ಆ ಎಲ್ಲ ಥರದ ಎಲ್ಲ ರಾಜ್ಯದಲ್ಲಿ ಎಲ್ಲ ಕಡೆ ಕೊಟ್ಟಿದ್ದಾರೆ. ನನ್ನ ಸ್ಟೂಡೆಂಟ್ ಇವತ್ತು ಅಮೇರಿಕಾದಂತಹ ಊರಲ್ಲಿ ಕೂಡ ಪ್ರದರ್ಶನ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ಟಿ ವಿ ಎಲ್ಲ ಟಿ ವಿಗಳಲ್ಲಿ ನೀವು ಮಧುರ ಮಧುರವಿ ಮಂಜುಳಗಾನ ಅದರಲ್ಲೂ ನೋಡಿರಬೇಕು, ಎಲ್ಲದರಲ್ಲೂ ಮಾಡಿ ಮುಗಿಸಿದ್ವಿ. ಮತ್ತು ನಾನು ಒಂದು ಕಾಲೇಜ್ ಡೇಯಲ್ಲಿ ಎನ್ ಸಿ ಸಿ ಅತ್ಯುತ್ತಮ ಪಟು, ಬೆಸ್ಟ್ ಕೆಡೆಟ್ ಅಂತ ಅವಾರ್ಡ್ ಇದೆ, ಬೆಸ್ಟ್ ರೈಫಲ್ ಶೂಟರ್ ಅಂತ ಅವಾರ್ಡ್ ಇದೆ, ಬೆಸ್ಟ್ ಕ್ಲೈಂಬರ್ ಅಂತ ಅವಾರ್ಡ್ ಇದೆ. ಆಮೇಲೆ ನಾನು ಈಗೀಗ ರೇಡಿಯೋ ಆರ್ ಜೆ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನದೇ ಕಥೆ ಆಧಾರಿತ ಚಲನಚಿತ್ರ ಆಗಿದೆ. ನಾನು ಕಥೆಗಾರ್ತಿ, ಬರಹಗಾರ್ತಿ, ಕಥೆಯನ್ನು ನಾನೇ ಸ್ವತಃ ಕಿರುಚಿತ್ರ ನಿರ್ಮಾಣ ಮಾಡಿದ್ದೀನಿ, ನಾನು ಕೂಡ ನಟನೆ ಮಾಡಿದ್ದೀನಿ. ಅಂದರೆ ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ಅವಕಾಶಗಳಿರ್ತವೆ, ಅದನ್ನು ನಾವು ಅದನ್ನು ವ್ಯಕ್ತಪಡಿಸ್ಕೋಬೇಕು, ನಾವು ಮುಂದೆ ಹೋಗಬೇಕು. ನಾವು ಬೇರೆಯವ್ರು ನೋಡಿ ಅಪ್ಪ ಅವ್ರಿಗೆಲ್ಲ ನೋಡಿ ಎಂಥ ಇದೆ ಅವಕಾಶ ನನಗಿಲ್ಲ ಅಂತ ಕೊರಗ್ತೀವಿ. ಕೊರಗೋದನ್ನು ನಾವು ಬಿಡಿ ಅಂತ ಹೇಳ್ತೀವಿ. ಮುನ್ನುಗ್ಗಿ ನಿಮ್ಮ ಕೈಯಲ್ಲಿ ಏನು ಆಗದೆ ಇರುವಂಥದ್ದು ಏನ ಏನಾದರೂ ಒಲೆವಾ ನಾವು ಒಲೆವ, ಏನಾದರೂ ಮಾಡ ನಾವು ಒಲೆವ. ಆದರೆ ಎಲ್ಲದರಲ್ಲೂ ನಿಮ್ಮಲ್ಲಿ ಆ ಶಕ್ತಿ ಇದೆ, ಅದು ಹೊರಗೆ ಬರಬೇಕು. ಆ ಶಕ್ತಿನ ಯಾರು ಹೊರಗೆ ತರಂಗಿಲ್ಲ. ನಮ್ಮ ಶಕ್ತಿನ ನಾವೇ ಗುರುತಿಸ್ಕೋಬೇಕು, ನಾವೇ ಹೊರಗೆ ತರಬೇಕು. ನಾನು ಇನ್ನೊಂದು ನಾನು ಹೇಳಕ್ ಇಷ್ಟಪಡ್ತೇನೆ, ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಮಗು ಆದ ತಕ್ಷಣನೇ ನಾವು ತಾರತಮ್ಯ ಶುರು ಮಾಡ್ಕೊಂಡ್ಬಿಡ್ತೀವಿ. ಎಲ್ಲರಿಗೂ ಗೊತ್ತಿರೋ ಹಂಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಜಿಲೇಬಿ, ಗಂಡು ಮಕ್ಕಳು ಹುಟ್ಟಿದ್ರೆ ಪೇಡೆ ಅಂತ ಹಂಚಕ್ ಶುರು ಮಾಡ್ಬಿಡ್ತೀವಿ. ಅಲ್ಲಿಂದನೇ ಹೆಣ್ಣು ಮಕ್ಕಳಿಗೆ ತಾರತಮ್ಯ ಶುರು ಆಗ್ಬಿಡುತ್ತೆ. ತಾರತಮ್ಯ.